ಸರ್ ನಮಸ್ತೆ.
ನಮಸ್ತೆ.
ಸರ್, ರಾಜ್ಯದಲ್ಲಿ ಕೆಲವೊಂದು ಚರ್ಚೆ ನಡೀತಿದೆ, ಬಾನು ಮುಷ್ತಾಕ್ dasara ಉದ್ಘಾಟನೆಗೆ ಸರ್ಕಾರ ಆಯ್ಕೆ ಮಾಡ್ತಿದೆ, ಇದು ವಿವಾದವಾಗಿ ರಾಜಕೀಯದಲ್ಲಿ ಅಂದ್ರೆ ಒಂದು ವಿವಾದ ನಡೀತಿದೆ, ಇದಕ್ಕೆ ನೀವೇನು ಹೇಳ್ತೀರಾ?
ಮೊದಲನೇದಾಗಿ ಇದು ತೀರಾ ದುರದೃಷ್ಟಕರ ಅಂತ ಹೇಳ್ತೀನಿ.
ಓಕೆ.
ಎರಡನೇದು, ಇದೊಂಥರ ಕೆಟ್ಟ ಸಂದರ್ಭ ನಾವಿರೋದು ಇವತ್ತು. ಯಾಕೆ ಅಂತ ಹೇಳಿದ್ರೆ, ಇದೊಂಥರ ಕಾಲ ಯಾವುದಿದೆ ನಮ್ಮದು ಅಂದರೆ, ಏಕ ಸಂಸ್ಕೃತಿ ಕಾಲ, ಏಕಧರ್ಮ ಕಾಲ, ಏಕ ಸಂಸ್ಕೃತಿ ಮತ್ತು ಭಾಷೆ ಎಲ್ಲವೂ ಆಗಿರಬೇಕು ಅನ್ನೋ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಈ ವಿವಾದ ಸಹಜವಾಗಿ ಪರ ವಿರೋಧ ಅನ್ನೋ ದೃಷ್ಟಿಯಿಂದ ಆಗ್ತಾ ಇದೆ. ಅಂದರೆ ಎಲ್ಲ ಪಕ್ಷಗಳನ್ನು, ರಾಜಕೀಯ ಪಕ್ಷಗಳು ಅಧಿಕಾರದತ್ತ ದೃಷ್ಟಿ ನೆಟ್ಟು ಇದೆಲ್ಲದರ ಪರಿಣಾಮವಾಗಿ ಪ್ರಜಾಪ್ರಭುತ್ವ ಹಾಸ್ಯಾಸ್ಪದ ಸ್ಥಿತಿ ತಲುಪಿರೋ ಹೊತ್ತಿನಲ್ಲಿ ಒಂದು ಬಹುಸಂಖ್ಯಾತರ ಸ್ವತ್ತಾಗಿರುವ ಕಾಲ ಇದು. ಸಂಸ್ಕೃತಿ ಆಗಿರ್ಬೋದು, ದೇಶ ಆಗಿರಬಹುದು, ಭಾಷೆ ಆಗಿರ್ಬೋದು, ಎಲ್ಲವೂ ಬಹುಸಂಖ್ಯಾತರ ಪರವಾಗಿದೆ.
ಹೌದು
ಈ ಹೊತ್ತಿನಲ್ಲಿ ಅಲ್ಪಸಂಖ್ಯಾತ ಇದಕ್ಕೆ ಸೇರಿದಂತಹ ಮಹಿಳೆ, ಅದು ಕೂಡ ಬಾನು ಮುಷ್ತಾಕ್ ಅವರು ಇದುವರೆಗೂ ದೇಶ ಯಾರೂ ಪಡೆದುಕೊಳ್ಳದೇ ಇರುವ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಎಷ್ಟು ವರ್ಷಗಳಿಂದ ಕಾದಿದ್ದಾರೆ ಈ ಪ್ರಶಸ್ತಿಗೆ. ಇದು ಕೇವಲ ರಾಷ್ಟ್ರೀಯ ಪ್ರಶಸ್ತಿ ಅಲ್ಲ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಬೂಕರ್ ಅನ್ನೋದು ಸಾಮಾನ್ಯದವರಿಗೆ ಸಿಗೋದಿಲ್ಲ ಇದು.
ಹೌದು ಹೌದು
ಅಂಥ ಹೊತ್ತಲ್ಲಿ ಅವರಿಗೆ ಬಂದಿದೆ. ಅವರನ್ನು ಯಾವ್ಯಾವ ರೀತಿ ಗೌರವಿಸ್ಬೋದು ನಾವು? ಒಂದು ಅಂತ ಹೇಳಿದ್ರೆ, ನಾಡಿನ ಪ್ರತಿನಿಧಿಯಾಗಿರುವಂಥ ಬಾನು ಮುಷ್ತಾಕ್ ಅವ್ರನ್ನ ನಾಡ ಹಬ್ಬವಾಗಿ ಆಚರಿಸ್ತಿರುವಂಥ dasara ಉದ್ಘಾಟನೆ ಕರೆದಿದ್ದಾರೆ. ಇದು ಯಾಕೆ ವಿವಾದಕ್ಕಾಗಬೇಕು? ಕರೆದಿರೋದ್ರಲ್ಲಿ ತಪ್ಪಿದೆಯಾ ಅಂದರೆ ಅದರಲ್ಲೇನೂ ತಪ್ಪಿಲ್ಲ. ಕರಿಬೇಕು, ಕರಿಬೇಕಿತ್ತು, ಕರೆದಿದ್ದಾರೆ. ಇದರಿಂದ dasaraಗೆ ಒಂದು ಘನತೆ ಬಂದಿದೆ. ಎರಡನೇದು, dasaraಗೆ ಬರೀ ಕನ್ನಡಿಗರು ಮಾತ್ರ ಹೋಗಲ್ಲ, ದೇಶ ವಿದೇಶಗಳಿಂದ ಸಾವಿರಾರು ಜನ ಬರ್ತಾರೆ ಅವತ್ತು.
ಹೌದು
ವಿದೇಶದಿಂದ ಬಂದಿರೋರಿಗೆ ಬೂಕರ್ ಪ್ರಶಸ್ತಿ ತಗೊಂಡಿದ್ದಾರೆ ಹೆಣ್ಣು ಮಗಳು, ಆ ಪ್ರಶಸ್ತಿ ತಗೊಂಡಿರುವಂತಹ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿದ್ದಾರೆ ಅನ್ನೋದು ರಾಷ್ಟ್ರೀಯ ಸುದ್ದಿ, ಇಂಟರ್ನ್ಯಾಷನಲ್ ಸುದ್ದಿ.
ಹ್ಮ್ ಹೌದು.
ಇದನ್ನ ಯಾಕೆ ವಿವಾದ ಮಾಡಬೇಕು ಅನ್ನೋ ಪ್ರಶ್ನೆ ಯಾರಿಗೂ ಹುಟ್ಟಿಲ್ಲ. ಅದು ಸಮಸ್ಯೆ. ಮಾಡಿರ್ಬೋದು, ಕಾಂಗ್ರೆಸ್ನವರು ರಾಜಕಾರಣಕ್ಕೆ ಮಾಡಿರ್ಬೋದು, ಬಿ ಜೆ ಪಿಯವರು ಇದನ್ನು ವಿರೋಧಿಸ್ತಾ ಇರೋದು ರಾಜಕಾರಣಕ್ಕೆ ಮಾಡಿರಬಹುದು.
ಅದು ನಡೀತಾ ಇರೋದು, ಚರ್ಚೆ ನಡೀತಿದೆ, ಅದೇ ವಿವಾದ ಅಲ್ವಾ?
ಹೌದು, ಖಂಡಿತ. ಯಾಕೆ ವಿವಾದ ಆಗಿದೆ ಅಂದ್ರೆ ನೋಡಿ, ಮೊದಲನೇದಾಗಿ dasara ಅನ್ನೋದು ಧಾರ್ಮಿಕ ಹಬ್ಬವೋ ನಾಡ ಹಬ್ಬವೋ ಅದು ತೀರ್ಮಾನ ಆಗಿಲ್ಲ.
ಹೌದು,
ಇದು ನಾಡ ಹಬ್ಬ, ಯಾವ ಕಾಲದಿಂದಲೂ ನಾಡ ಹಬ್ಬ. ನಾಡ ಹಬ್ಬ ಅಂದ್ರೆ ಏನು? ಜನಗಳ ಹಬ್ಬ.
ಹೌದು
ಜನಗಳ ಹಬ್ಬಕ್ಕೆ ಅಂದ್ರೆ ಏನು? ನಮ್ಮ ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿ ಎಲ್ಲರನ್ನೂ ಒಳಗೊಂಡಂತಹ ಒಂದಿದು. ಅದನ್ನ ಇಂಥ ಧರ್ಮದವ್ರು ಮಾಡಬೇಕು, ಇಂಥ ಧರ್ಮದವ್ರು ಮಾಡಬಾರದು ಅಂತ ಚಾಮುಂಡೇಶ್ವರಿಯ ಒಂದು ನೆಪ ಅಲ್ಲಿ ಅಷ್ಟೇ ಬಾನು ಮುಷ್ತಾಕ್ ಅವ್ರನ್ನ ವಿರೋಧಿಸೋದಕ್ಕೆ.
ಹೌದು
ಅದು ಏನು, ಏಕ ಸಂಸ್ಕೃತಿ ಏಕ ಧರ್ಮವನ್ನ ಇದನ್ನ ಗಟ್ಟಿಯಾಗಿ ಹಿಡಿದುಕೊಂಡಿರುವಂತ ಒಂದು ಪಕ್ಷದ ಅಥವಾ ಒಂದು ಸಮುದಾಯದ ಪ್ರಶ್ನೆ ಇದು.
ಹ್ಮ್ ಹೌದು.
ಹಾಗಂತ ಹೇಳಿ ಇದು ಇಡೀ ಸಮುದಾಯದ ಪ್ರಶ್ನೆ ಅಲ್ಲ, ಭಾರತೀಯ ಸಮುದಾಯದ ಪ್ರಶ್ನೆ ಅಲ್ಲ ಇದು. ಆದ್ರೆ ಇವ್ರು ಕೇಳ್ತಿರೋ ಪ್ರಶ್ನೆಗಳಲ್ಲೂ ನನಗೆ ಸಮಸ್ಯೆ ಇದೆ. ಇವರು ವಿವಾದ ಗೆತ್ತಿರೋರು, ಅವರು ಹೂ ಮುಡ್ಕೋತಾರ ಅಂತ ಹೇಳಿ ಮುನಿರತ್ನ ಕೇಳ್ತಾರೆ, ಕುಂಕುಮ ಇಟ್ಕೋತಾರ ಕೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಅವ್ರು ಪೂಜೆ ಮಾಡ್ತಾರ, ಅವರು ಹ್ಞೂ
ಅವ್ರ ಧರ್ಮನ, ಹಿಂದೂ ಧರ್ಮನ ಒಪ್ಪಿದ್ರೆ ಮಾತ್ರ ಆಕ್ಷೇಪ ಮಾಡ್ತೀವಿ ಅಂತ ಬಿಜೆಪಿ ನಾಯಕರು ಹೇಳ್ತಾರೆ.
ಹಾಂ ಹೇಳ್ತಾರೆ ಅಲ್ವಾ?
ಹೌದು.
ಯಾಕೆ ಮಾಡಬೇಕು? ಆಕೆ ಕನ್ನಡ ನಾಡಿನ ಪ್ರಜೆ ಅಲ್ವೇ?
ನಾವು ಒಂದು ವಿಚಾರ ಮಾಡ್ಬೇಕಂತಂದ್ರೆ ಚಾಮುಂಡೇಶ್ವರಿ ತಾಯಿನೂ ಒಂದು ಹೆಣ್ಣನೆ, ಬಾನು ಮುಷ್ತಾಕ್ ಅವರು ಒಂದು ಹೆಣ್ಣನೆ.
ಹ್ಮ್
ಅದು ಒಂದು ಅವರು ನಮ್ಮ ನಾಡಿಗೆ ತಂದಂತ ಕೊಡುಗೆ ಬೋಕರ್ ಪ್ರಶಸ್ತಿ, ಇದನ್ನ ವಿರೋಧ ಮಾಡುತ್ತೆ.
ನಾನು ಹೇಳ್ ಹೌದು, ವಿರೋಧಕ್ಕಾಗಿ ವಿರೋಧ ಅಂತ ಹೇಳ್ಬೋದು, ವಿರೋಧಿಸ್ಬೇಕು. ಈಗ ಅವರ ಆಡಳಿತ ಇದ್ದಾಗ ಅವ್ರು ಯಾರನ್ನು ಮಾಡಿದ್ರೂ ವಿರೋಧಿಸ್ಬೇಕು ಅಂತ ಕಾಂಗ್ರೆಸ್ನವ್ರಿಗೆ ಇರ್ಬೋದು.
ಹೌದು
ನಾವೇ ಇನ್ನು ಬಿ ಜೆ ಪಿನವ್ರು ಮಾಡಿದಾಗ ವಿರೋಧಿಸ್ಬೇಕಂತ ಕಾಂಗ್ರೆಸ್ನವ್ರಿಗೆ, ಕಾಂಗ್ರೆಸ್ನವ್ರು ಮಾಡಿದ್ರೆ ಮಾಡಬೇಕು ವಿರೋಧಿಸ್ಬೇಕು ಅಂತ ಬಿ ಜೆ ಪಿ ಒಂದು ಕಾರಣ ಸಿಕ್ತು, ಅಲ್ಪಸಂಖ್ಯಾತರ ಇದಕ್ಕೆ ಸೇರಿದವರು ಅವರು ಅಂತ ಹೇಳಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಸಮಸ್ಯೆ ಇಲ್ಲ. ಆ ಸಮಸ್ಯೆ ಯಾರಿಗೂ ಇಲ್ಲ. ಹಂಗೆ ನೋಡಕ್ ಹೋದ್ರೆ ಯದುವೀರ್ ಹೇಳ್ತಾರೆ ತೊಂದರೆ ಇಲ್ಲ
ಹೌದು, ಹೇಳ್ತಾರೆ.
ಅವರಿಗೆ, ಇದನ್ನು ಗೌರವಿಸ್ತೀನಿ ಅಂತ ಹೇಳಿದ್ರೆ
ನಮ್ಮ ಧರ್ಮನ ಒಪ್ಪಿ ಬರುವಂತಿದ್ರೆ ನಾವು ಅದನ್ನ ಗೌರವಿಸ್ತೀವಿ ಅಂತ.
ಧರ್ಮನ ಒಪ್ಪಿ ಬರೋದು ಅಂತಲ್ಲ, ಧರ್ಮನ್ನ ನಮ್ಮ ಧರ್ಮದ ಬಗ್ಗೆ ಅವ್ರಿಗೆ ಗೌರವ ಇದ್ರೆ ಬರ್ಲಿ, ಅವ್ರಿಗೆ ಗೌರವ ಇದೆ
ಹಾ, ಗೌರವ ಇದ್ರೆ ಹಾ ಹೌದು ಹೌದು,
ಬಂದಿದ್ದಾರೆ, ಅದೇ ದ ಗೌರವ ಇದೆ.
ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ.
ಆಮೇಲೆ ಕನ್ನಡ ನಾಡಿನ ಭುವನೇಶ್ವರಿ, ಕನ್ನಡ ನಾಡಿನ ಭುವನೇಶ್ವರಿ ಆಕೆ ಕನ್ನಡದಲ್ಲಿ ಬರೆದಿದ್ದಾರೆ, ಕನ್ನಡದಲ್ಲಿ ಜೀವಿಸಿದ್ದಾರೆ.
ಹೌದು ಹೌದು
ಅಂದಮೇಲೆ ಪ್ರಶ್ನೆಗಳೆಲ್ಲ ಎಲ್ಲಿ ಹುಟ್ಟುತ್ತೆ?
ಇದು ಮತ್ತೆ ಪ್ರಜ ಪ್ರಜಾಪ್ರಭುತ್ವದಲ್ಲಿ ಪ್ರಭುತ್ವ ಆಚರಿಸುವ ಹಬ್ಬದ ಒಳಗಡೆ ಅವ್ರು ಹೋಗ್ತಾ ಇಲ್ಲ. ಈಗ ಉದಾಹರಣೆಗೆ ರಾಜರ ಮನೆಯಲ್ಲಿ ಒಂದು dasara ನಡೆಯುತ್ತೆ, ಅಲ್ಲಿಗೇನು ಇದು ಮಾಡಲ್ಲ ಅವರು, ಅದು ಪಾರಂಪರಿಕ dasara ಅವರದ್ದು.
ಹೌದು. ತನ್ನಿ ಇಲ್ಲ ಸರ್.
ಇವರದ್ದು ನಾಡ ಹಬ್ಬ, ನಾಡ ಹಬ್ಬನ ಉದ್ಘಾಟನೆ ಮಾಡುತ್ತಾರೆ. ಇದಕ್ಕೆ ಯಾಕೆ ವಿರೋಧ? ವಿರೋಧಕ್ಕಾಗಿ ವಿರೋಧ ಅಂತ ಹೇಳಬೇಕು ಅಷ್ಟೇ.
ಹೌದು.
ಆದರೆ ಇವರುಗಳು ಪ್ರಶ್ನೆ ಮಾಡ್ತಿರೋದು ನೋಡಿ, ನನಗೆ ನನಗೂ ಪ್ರಶ್ನೆಗಳಿದೆ, ಆದರೆ ಬಾನು ಮುಷ್ತಾಕ್ ಬಗ್ಗೆ ಅಲ್ಲ, ಪ್ರಶ್ನೆ ಮಾಡ್ತಿರೋರ್ ಬಗ್ಗೆ ನನಗೆ ಪ್ರಶ್ನೆ ಇದೆ. ಹಿಂದೆ ಸರ್ ಮಿರ್ಜಾ ಇಸ್ಮಾಯಿಲ್ ಕರ್ನಾಟಕದ ಕರ್ನಾಟಕ ಆಗಿರ್ಲಿಲ್ಲ, ಇನ್ನು ಮೈಸೂರು ರಾಜ್ಯದ ದಿವಾನ್ರಾಗಿದ್ರು, ಅವರು ಉದ್ಘಾಟನೆ ಮಾಡ್ತಾರೆ, ಆಗ ಯಾರಿಗೂ ಏನೂ ಸಮಸ್ಯೆ ಇಲ್ಲ.
ಹೌದು. ಹೌದು.
ಮಿರ್ಜಾ ಇಸ್ಮಾಯಿಲ್ ಅದಕ್ಕಿಂತನೂ ಮುಂಚೆ, ಮಿರ್ಜಾ ಇಸ್ಮಾಯಿಲ್ಗಿಂತನೂ ಮುಂಚೆ ಟಿಪ್ಪು ಸುಲ್ತಾನು ಈ dasara ನಡೆಸ್ತಾ ಇದ್ದ ನಾಡ ಹಬ್ಬ ಅಂತ ಹೇಳಿ ಅಂತ ಹೇಳಿ ಹೇಳ್ತಾರೆ.
ಹೌದು ಸರ್.
ನಡ್ಸ್ಕೊಂಬಂದಿದಾರಲ್ಲ ಅವರು. ನಾವು ಅಲ್ಪಸಂಖ್ಯಾತರು, ನಾವು ಬಹುಸಂಖ್ಯಾತರ ಈ ನಾಡ ಹಬ್ಬ ಮಾಡಬಾರ್ದು ಅಂತ ಏನಾರು ಹೇಳಿದ್ರ? ಇಲ್ಲ, ನಡೆಸಿದ್ರು ತಾನೆ.
ಹೌದು ಸರ್.
ಶ್ರೀರಂಗಪಟ್ಟಣದಲ್ಲಿ ಇವತ್ತಿಗೂ ನಡೆಯತ್ತೆ dasara, ಆಯ್ತಾ? ಎರಡನೇದು. ಮೂರನೇದು, ಕೆ ಎಸ್ ನಿಸಾರ್ ಅಹಮದ್ ಅವ್ರನ್ನು ಕರೆದು ಮಾಡಿಸಿದ್ದಾರೆ.
ಹೌದು ಸರ್. ಹೌದು.
ಅವರು ಧರ್ಮ ಒಪ್ಕೊಂಡ್ರ ಬಿಟ್ರ ಯಾರೂ ಪ್ರಶ್ನೆ ಕೇಳಲಿಲ್ಲ. ಆದರೆ ಬಾನು ಮುಷ್ತಾಕಿಗೆ ಮಾತ್ರ ಯಾಕೆ ಈ ಪ್ರಶ್ನೆ ಅಂದ್ರೆ, ಬಾನು ಮುಷ್ತಾಕ್ ಕೂಡ ಕೆಲವು ಹಿಂದೆ ಕೆಲವು ಹೇಳಿಕೆಗಳನ್ನ ಕೊಟ್ಟಿದ್ರು.
ಅವರು ಒಂದು ಕನ್ನಡದ ತಾಯಿ ಭುವನೇಶ್ವರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋ ಸಲುವಾಗಿ ಈ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಹೌದು, ಅವರು ಪ್ರಶ್ನೆ ಕೇಳಿದಾಗ ಅವರೊಬ್ಬರಿಗೆ ಅಲ್ಲ, ಇಡೀ ಕನ್ನಡ ನಾಡಿಗೆ ಆ ಪ್ರಶ್ನೆ ಇತ್ತು. ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದು ಶಿರಸಿಯ ಅಲ್ಲಿರುವಂತಹ ಭುವನೇಶ್ವರಿ ವಿಗ್ರಹವೋ, ಹಂಪೆಯ ಹತ್ರ ಇರುವಂತ ವಿಗ್ರಹವೋ, ಅಥವಾ ಮೈಸೂರು ಹತ್ರ ಇನ್ನೆಲ್ಲ ಒಂದು ಕಡೆ ಇರುವಂತ ವಿಗ್ರಹವೋ, ಯಾವ ಸ್ವರೂಪದ ಭುವನೇಶ್ವರಿ ನಮ್ಮದಾಗಬೇಕು ಅಂತ ಪ್ರಶ್ನೆ ಇತ್ತು.
ಅದು
ಆವಾಗ ಅವರು ಅದನ್ನೇ ಕೇಳಿದ್ರು, ಯಾವ ಭುವನೇಶ್ವರಿ ಅಂತ ಪ್ರಶ್ನೆ ಕೇಳಿದ್ರು.
ಈ ಈ ಪ್ರಶ್ನೆನ ಬಿಜೆಪಿ ಅವರು ಅವತ್ತೇ ಪ್ರಶ್ನೆ ಕೇಳಬೇಕಿತ್ತು ಅನ್ಸುತ್ತೆ ಅಲ್ವಾ?
ಹಾ, ಅವತ್ತೇ ಕೇಳಬೇಕಿತ್ತು ಪಾಪ ಅವ್ರಿಗೆ, ಅವಾಗ ಸಮಯ ಇರಲಿಲ್ಲ, ಮತ್ತು ಅವ್ರಿಗೆ ಸೂಕ್ತ ಸಮಯ ಸಿಕ್ಕಿರ್ಲಿಲ್ಲ. ಸೊ ಕೇಳ್ತಾ ಇದ್ರೆ ಕೇಳ್ಕೊಳ್ಳಿ, ಕೇಳ ಪ್ರಶ್ನೆ ಕೇಳೋರಿಗೆ ಯಾವತ್ತೂ ಇಲ್ಲ ಅಂತ ಹೇಳಬಾರ್ದು.
ಈಗ ಸಮಯ ಓಕೆ ಸರ್.
ಯಾವಾಗ ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು. ಅವತ್ತ್ಯಾಕೆ ನೀವು ಕೇಳಲಿಲ್ಲ, ಮರ್ತ್ಬಿಟ್ರ ನೀವು ಅನ್ನೋದಕ್ಕೆ ರಾಜಕಾರಣಿಗಳಲ್ಲ.
ಹೌದು ಸರ್.
ರಾಜಕಾರಣ ಮಾಡೋರಿಗೆ ಯಾವ ಪ್ರಶ್ನೆ ಯಾವ ಬೇಕಾದ್ರೂ ಕೇಳ್ಬೋದು, ಕೇಳ್ಕೊಳ್ಳಿ.
ಹೌದು ಸರ್.
ಆದರೆ ನನಗೆ ಇದಕ್ಕಿಂತನೂ ಮುಖ್ಯವಾದ ಒಂದು ಪ್ರಶ್ನೆ ಇದೆ. ಏನಂದ್ರೆ, ಈಗ ನೋಡಿ, ಮೈಸೂರು ಪ್ರಾಂತ್ಯವನ್ನ, ಮೈಸೂರು ಪ್ರಾಂತ್ಯ ಒಡೆಯರು ಅವ್ರ ಹಿಂದಿನವರು ಆಳಕ್ಕಿಂತ ಮುಂಚೆ ಏನಾಗಿತ್ತು ಅಂತ ಯಾರಿಗಾರು ಗೊತ್ತಾ?
ಇಲ್ಲ.
ಗೊತ್ತಿಲ್ಲ. ಆಗ ಇಡೀ ಪ್ರದೇಶವನ್ನ ಮಹಿಷ ನಾಯಕ ಅಂತನೋ ಅಥವಾ ಮಹಿಷ ಅನ್ನುವಂಥ ದೊರೆ, ದೊರೆನೋ ಪಾಳೆಗಾರನೋ ಮತ್ತೊಂದೋ ಎಟ್ಸೆಟ್ರಾ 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 ಇದ್ದವನು ಆಳ್ತಾ ಇದ್ದ.
ಹೌದು.
ಅವನು ಮೂಲತಃ ಇಲ್ಲಿಯ ಬುಡಕಟ್ಟಿನ ಜನಾಂಗಕ್ಕೆ ಸೇರಿದಂಥವನು, ಬುಡಕಟ್ಟಿನ ಜನಾಂಗಕ್ಕೆ ಸೇರಿದವನು.
ಹೌದು
ಸೊ ಬುಡಕಟ್ಟಿನ ಜನಾಂಗಕ್ಕೆ ಸೇರಿದವರೆಲ್ಲ ಅನಾಗರಿಕರು, ರಾಕ್ಷಸರು ಅನ್ನುವಂತ ಬಂದ್ಬಿಟ್ಟು ಮಹಿಷ ಇದ್ದವನು ಮಹಿಷಾಸುರನ್ ಮಾಡಿದ್ರು ಎಲ್ಲ ಸೇರಿ.
ಹೌದು
ಯಾವಾಗ ಅನ್ನೋದು ಅದರ ತೀರ್ಮಾನ ಅವರವ್ರಿಗೆ ಬಿಟ್ಟಿದ್ದು, ಮಹಿಷಾಸುರ ಆಗಿದ್ದು. ಆ ಮಹಿಷಾಸುರನ್ನ ಯುದ್ಧದಲ್ಲಿ ಸೋಲಿಸಿಯೋ ಮತ್ತೊಂದು ಆಗಿಯೋ ಮತ್ತೊಂದು ಪರಂಪರೆ ಬಂತು. ಪರಂಪರೆ ಅದು ಒಂದು ದ್ರಾವಿಡ ಅನ್ನೋದು ಅಂತ ಹೇಳಿದರೆ, ಮಹಿಷಾಸುರ ದ್ರಾವಿಡ ಅಂತ ಹೇಳೋದಾದ್ರೆ ಇವರು ಆರ್ಯರು ಅಂತ ಹೇಳಬೇಕು. ಬಂದು ಇವ್ರು ಮಾಡಕ್ ಶುರು, ಇವರು ಆಡಳಿತ ಶುರು ಆದ್ರಿಂದ ಅವರು ರಾಕ್ಷಸ ಆಗಿಬಿಟ್ಟ. ಆದರೆ ಇವತ್ತಿಗೂ ದಲಿತರು, ಅಲ್ಲಿಯ ಬುಡಕಟ್ಟಿನ ಜನಾಂಗದವರು ಮಹಿಷಾಸುರನ ಆರಾಧನೆ ಮಾಡ್ತಾರೆ. ಪ್ರತಿ ವರ್ಷ ನಾವು ಮಹಿಷ dasara ಮಾಡ್ತೀವಿ ಅಂತ ಅವರು ಪ್ರಯತ್ನ ಮಾಡ್ತಾರೆ. ಆವಾಗ ಪ್ರೊಹಿಬಿಟರಿ ಆರ್ಡರ್ ಹಾಕ್ತಾರೆ. ನಾವು ಯಾರು ಪ್ರೊಹಿಬಿಟರಿ ಆರ್ಡರ್ ಹಾಕೋದಕ್ಕೆ? ಈ ನೆಲದ ಮೂಲ ಪುರುಷನ ಹೆಸರಿನಲ್ಲಿ ನಡೆಯುವಂಥ ದಸರಾಕ್ಕೆ ನಾವು ಯಾಕೆ ಪ್ರೊಹಿಬಿಟರಿ ಆರ್ಡರ್ ಹಾಕ್ತೀವಿ, ನಿಲ್ಲಿಸ್ತೀರಿ? ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ನನಗೆ ಗೊತ್ತಿದ್ದಂಗೆ ಮೆರವಣಿಗೆ ತಗೊಂಡು ಹೋದ್ರು ಅದ್ರ ವಿರುದ್ಧ ಇದೇ ಬಿ ಜೆ ಪಿಯವರು.
ಹೌದು ಹೌದು ಸರ್, ಇದೇ ಬಿಜೆಪಿ ನಾಯಕರು. ಹೌದು ಸರ್.
ಇದು ಸರಿ ಅಂತೀರಾ ಸರ್ ನೀವು?
ಇಲ್ಲ ಸರ್.
ಹ? ಈ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡಬೇಕಲ್ವಾ? ಮಿರ್ಜಾ ಇಸ್ಮಾಯಿಲ್ ಮಾಡಿದಾಗ ನೀವು ಯಾಕೆ ನೀವು ಉತ್ತರ ಕೊಡಲಿಲ್ಲ? ಅಥವಾ ಟಿಪ್ಪು ನಡೆಸ್ತಾ ಇದ್ದ ಕಾಲದಲ್ಲಿ ಅದು ಒಳ್ಳೇದು ಮಾಡೋದ ಅಂತ ಕೂಡ ನೀವು ಹೇಳೋದಿಲ್ಲ. ಮಾಡಿದ್ನ ಬಿಟ್ಟನ ಅದು ಬೇರೆ ಪ್ರಶ್ನೆ. ನಿಮ್ಮ ನಿಮ್ಮ ತತ್ವ ಸಿದ್ಧಾಂತಗಳಿಗದು ಅದು ಹೊಂದಲ್ಲ ಅನ್ನೋ ಕಾರಣಕ್ಕೆ ನೀವು ವಿರೋಧ ಮಾಡ್ತಾ ಇದ್ದೀರಾ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ.
ಹೌದು ಸರ್.
ಹೌದ್ ತಾನೆ? ಹಾಗಾಗಿ ವಿರೋಧಕ್ಕಾಗಿ ವಿರೋಧ ಅಂತ ಹೇಳ್ಬೋದು ಅಂತ ನಂಗೆ ಅನ್ಸುತ್ತೆ ಸರ್. ಇನ್ನೂ ಮುಂದುವರೆದು ಹೇಳಬೇಕು ಅಂದ್ರೆ ನೋಡಿ, ಅವರೇ ಹೇಳ್ಕೊಂಡಿರೋ ಪ್ರಕಾರ ನಾನು ಮಾತಾಡಿದ್ದೀನಿ ಬಾನು ಮುಷ್ತಾಕ್ ಅವ್ರ ಹತ್ರ. ಅವ್ರು ಹೇಳಿದರು, ನೋಡಿ ನಾನು ಕನ್ನಡಿಗಳು ಕನ್ನಡದಲ್ಲಿ ಬರೆದಿದ್ದೀನಿ, ಅದು ಇಂಗ್ಲಿಷಿಗೆ ಅನುವಾದ ಆಗಿ ಬೂಕರ್ ಪ್ರಶಸ್ತಿ ಬಂದಿದೆ ಬಂದಿದೆ. ಬರೋಕ್ಕಿಂತ ಮುಂಚೆ ನನ್ನ ಸ್ನೇಹಿತೆ ಒಬ್ಬರು ಮೀನಾ ಮೈಸೂರು ಅಂತ, ಅವರು ಚಾಮುಂಡಿ ಹತ್ರ ಬೇಡ್ಕೊಂಡಿದ್ರಂತೆ. ಲಾಂಗ್ ಲಿಸ್ಟ್ ಅಂತ ಮಾಡ್ತಾರೆ, ದೀರ್ಘಪಟ್ಟಿ ಅಂತ ಹೇಳ್ತಾರೆ. ದೀರ್ಘಪಟ್ಟಿನಲ್ಲಿ ಅದೆಷ್ಟು ಹದಿನಾರು ಜನನೋ ಹದಿನೆಂಟು ಜನನೋ ಇರ್ತಾರೆ. ಅದರಲ್ಲಿ ಇವರು ಒಬ್ಬರಾದಾಗ ಬಾನು ಮುಷ್ತಾಕಿಗೆ ಬಂದರೆ ಬಂದು ನಿನಗೆ ಹರಕೆ ಸಲ್ಲಿಸ್ತೀವಿ ಅಂತ. ಆ ಹರಕೆ ಸಲ್ಲಿಸಕ್ಕೆ ಅಂತ ಬಂದ ಮೇಲೆ ಅಂದ್ಕೊಂಡಾಗ ಇದುವರೆಗೂ ಆಗಿರ್ಲಿಲ್ಲ. ಸರ್ಕಾರದವರೇ ಅವರನ್ನ ಕರೆಯೋದ್ರ ಮೂಲಕ ಹರಕೆ ತೀರ್ಸಕ್ಕೊಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಕೊತಾರೆ ಅವರು, ಸಂತೋಷ ವ್ಯಕ್ತಪಡಿಸ್ತಾರೆ. ಅವರು ಚಾಮುಂಡಿಗೆ ಹರಕೆ ತೀರಿಸ್ತಾರೆ ಅನ್ನೋದಾದ್ರೆ ನಂಬಿಕೆ ಇದೆ ಅಂತ ತಾನೇ ಅರ್ಥ.
ಹೌದು ಸರ್.
ನಂಬಿಕೆ ಇಲ್ಲ ಅಂತ ನೀವು ಹೇಗೆ ಹೇಳ್ತೀರಿ? ಪ್ರಶ್ನೆ ಕೇಳಬೇಕಾದ್ರೆ, ರಾಜಕೀಕರಣ ಮಾಡಬೇಕಾದ್ರೆ ಯಾವುದೇ ವಿಷಯವನ್ನ ಅದಕ್ಕೆ ಒಂದು ಭದ್ರವಾದ ತರ್ಕ ಇರಬೇಕು. ಇಲ್ಲಿ ಭದ್ರವಾದ ತರ್ಕ ಇಲ್ಲ ಅಂತ ಹೇಳಿ ನನಗನ್ಸುತ್ತೆ. ಆದರೆ ಈ ಹೊತ್ತಲ್ಲಿ ಒಂದಂತೂ ಅನ್ಸುತ್ತೆ ನೋಡಿ, ಕೇಂದ್ರದಲ್ಲಿರೋ ಬಿಜೆಪಿ ಇನ್ಕ್ಲೂಸಿವ್ politics ಬಗ್ಗೆ, ಒಳಗೊಳ್ಳುವ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇರುತ್ತೆ.
ಹೌದು ಸರ್.
ರಾಜ್ಯದಲ್ಲಿರುವ ಬಿಜೆಪಿಯವರು ಎಕ್ಸ್ಕ್ಲೂಸಿವಿಟಿ ಬಗ್ಗೆ ಮಾತಾಡ್ತಾ, ಹೊರಗಿಡುವ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದು ಅವರು ಬಿಜೆಪಿಯ ಒಟ್ಟಾರೆಯ ತತ್ವ ಸಿದ್ಧಾಂತಗಳಿಗೆ ಮಾಡುತ್ತಿರುವ ಒಂದು ರೀತಿಯ ತಿರಸ್ಕಾರ ಅಥವಾ ಪ್ರಧಾನಮಂತ್ರಿಯಾದ ಮೋದಿ ಅವರ ನಿಲುವಿನ ವಿರುದ್ಧವಾದ ನಿಲುವು ಅಂತ ನನಗನ್ಸುತ್ತೆ. ನಿಮಗೆಂಗ ಅನ್ಸುತ್ತೋ ನಂಗೆ ಗೊತ್ತಿಲ್ಲ.
ಓಕೆ
ಇನ್ಕ್ಲೂಸಿವ್ politics ಮಾಡಬೇಕು ಅಂತಾನೆ ಅವ್ರು ಹೇಳ್ತಿರೋದು. ಎಲ್ಲರೂ ನಮ್ಮವರು, ಟ್ರೈಬಲ್ಸು ನಮ್ಮವರು, ಒ ಬಿ ಸಿ ನಮ್ಮವರು, ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮವರು, ಎಲ್ಲರೂ ಹಿಂದೂಗಳು, ದಲಿತರು ಹಿಂದೂಗಳು ಅಂತೆಲ್ಲ ಹೇಳ್ಕೊಂಡು ವೋಟ್ ಪಡೆದು ಎಲೆಕ್ಷನ್ ಅಲ್ಲಿ ಗೆದ್ದು ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ ಅವರು. ಇದನ್ನೇ ಇಟ್ಟುಕೊಂಡು ಬಿಜೆಪಿಯವರು ಅಧಿಕಾರಕ್ಕೆ ಬಂದಿದ್ರು, ಅಧಿಕಾರ ನಡೆಸಿದ್ರು.
ಸರ್, ನನ್ನದೊಂದು
ಇಷ್ಟಾಗಿನೂ ಇಷ್ಟಾಗಿನೂ ಆ ಇನ್ಕ್ಲೂಸಿವ್ politics ನ ತತ್ವಗಳನ್ನ ಯಾಕೆ ತಿರಸ್ಕರ್ತಾರೆ ಅನ್ನೋ ಪ್ರಶ್ನೆ ನನ್ನ ಹತ್ರ ಇದೆ ಸರ್. ನಾವು ರಾಜಕಾರಣಿಗಳನ್ನ ಬೈಯುವ ಹಾಗಿಲ್ಲ, ಯಾಕೆಂದ್ರೆ ಅವರೆಲ್ಲ ದೊಡ್ಡವರು, ವಿಧಾನಸೌಧದಲ್ಲಿ ಹೋಗಿ ಕೂತ್ಕೊಳ್ತಾರೆ, ಶಾಸನಗಳನ್ನು ಮಾಡುತ್ತಾರೆ. ಶಾಸನ ಏನು? ಸಂವಿಧಾನದ ಅಡಿಯಲ್ಲಿ ಇರುವ ಕಾನೂನುಗಳ ಅಡಿಯಲ್ಲಿ ವಿಧಿನಿಯಮಗಳನ್ನು ಮಾಡ್ತಾರೆ. ಅವರುಗಳು ಹೋಗಿ ಈ ದೇಶದ ಹದಿನೇಳು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಇರೋರು ಓಟು ಹೋದರೆ ಅವರ ಚುನಾವಣೆಯ ಗೆಲುವಿನ ಪ್ರಶ್ನೆ ಅಲ್ವಾ? ಆಗ ಸೊ ಹಾಗಾಗಿ ಏನ್ ಮಾಡ್ತಾರೆ, ಅವ್ರ ಹತ್ರ ಹೋಗಿ ಓಟ್ ಕೇಳ್ತಾರೆ. ಅದು ಅವ್ರ ಧರ್ಮ, ರಾಜಕಾರಣಿಗಳ ಧರ್ಮ, ಅದನ್ನು ನೀವು ಪ್ರಶ್ನೆ ಮಾಡಿಕೊಡುದು ಪಾಪ. ಅದೇ ಥರನೇ ಕಾಂಗ್ರೆಸ್ನವರು ಮುಸ್ಲಿಮರು ನಮ್ಮ ಪರವಾಗಿದ್ದಾರೆ ಅಂತ ಹೇಳಿ ಅಂದ್ಕೊಂಡು ಭಾವಿಸಿಕೊಂಡು ಅವರನ್ನು ತುಷ್ಟೀಕರಣ ಮಾಡ್ತಾ ಇದ್ದಾರೆ ಅಂತ ಇವ್ರು ಹೇಳ್ತಾರೆ, ಹೌದ್ ತಾನೆ?
ಹೌದು ಸರ್.
ನೀವು ತುಷ್ಟೀಕರಣನೂ ಮಾಡಲ್ಲ, ನೀವು ಇದು ಬೇಡ, ಆದ್ರೆ ಅವ್ರ ಮತ ಬೇಕು ನಿಮಗೆ. ಇವ್ರು ತುಷ್ಟೀಕರಣ ಮಾಡಿ ಮತ ಕೇಳ್ತಾ ಇದ್ದಾರೆ. ಅದು ರಾಜಕಾರಣ, ಇದು ರಾಜಕಾರಣ. ಆದ್ರಿಂದ ಇದಕ್ಕೆ ಇಂಥ ಸಂದರ್ಭಕ್ಕೆ ರಾಜಕಾರಣ ಬೆರೆಸದೆ ಒಂದು ಸಾಂಸ್ಕೃತಿಕವಾಗಿ ನಿಲುವನ್ನು ತೆಗೆದುಕೊಂಡು ಇದನ್ನು ನಾಡ ಹಬ್ಬವಾಗಿ ಆಚರಿಸಿ ಎಲ್ಲ ಜನಾಂಗಕ್ಕೂ ಗೌರವ ಸಿಗುವ ಹಾಗೆ ಎಲ್ಲ ರಾಜಕಾರಣಿಗಳು ನಡೆದುಕೊಂಡ್ರೆ ಅದು ಬೇರೆಯ ರಾಜ್ಯಗಳಿಗೆ ಒಂದು ಸಂದೇಶ ಹೋಗುತ್ತೆ.
ಹಾಗಾದ್ರೆ ಬಾನು ಮುಷ್ತಾಕ್ ಅವರ ವಿಷಯದಲ್ಲಿ ಬಿಜೆಪಿ ನಾಯಕರು ರಾಜಕಾರಣ ಮಾಡ್ತಿದ್ದಾರಾ?
ಮಾಡ್ತಾ ಇದ್ದಾರೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಬಾನು ಮುಷ್ತಾಕ್ ಅಲ್ಲದೆ ಬೇರೆ ಯಾರನ್ನಾರು ಆಗಿದ್ರೆ ನೋಡಿ, ಅವರು ಕಮಲಾ ಬಸ್ತಿ ಅವ್ರನ್ನ ಯಾಕೆ ಕರೆದಿಲ್ಲ ಅಂತ ಕರೀತಾರೆ, ಕೇಳ್ತಾ ಇದ್ದಾರೆ.
ಹೌದು.
ಕಮಲಾ ಬಸ್ತಿ ಅವ್ರನ್ನ ಕರಿಬೋದಿತ್ತಲ್ಲ, ಅಂದ್ರೆ ಕಮಲಾ ಬಸ್ತಿ ಜೊತೆಗೆ ಇವರಿದ್ರೆ ಪರವಾಗಿಲ್ವಾ? ಅಂದ್ರೆ ಕಮಲಾ ಬಸ್ತಿ ಅವರನ್ನ ಮಾಡೋದ್ರ ಮೂಲಕ ನೀವು ಕೊಡಗಿನವರನ್ನು ನಿರ್ಲಕ್ಷ್ಯ ಮಾಡಿದ್ದೀರಿ ಅವರನ್ನು ಬಿಡೋದು ಬಿಟ್ಟಿರೋದ್ರಿಂದ ಅಂತ ಹೇಳ್ತಾರೆ. ಅಂದ್ರೆ ಅದನ್ನ ಪ್ರಾಂತೀಯ ರಾಜಕಾರಣದಿಂದ ಲೋಕಲ್ ರಾಜಕಾರಣ ಕೇಳಿಸ್ತಾ ಇದ್ದೀರಿ ನೀವು ನಾಡ ಹಬ್ಬನ್ನ. ಅದಕ್ಕೆ ಹೇಳಿದ್ದು, ಒಂದು ತತ್ವ, ಆದರ್ಶ, ನ್ಯಾಯ ಇವುಗಳ ಆಧಾರದಲ್ಲಿ ನೋಡಿದರೆ ವಿರೋಧಕ್ಕೆ ಅರ್ಥ ಇಲ್ಲ. ಆದರೆ ರಾಜಕಾರಣಕ್ಕಾಗಿ ರಾಜಕಾರಣ, ರಾಜಕಾರಣಕ್ಕಾಗಿ ವಿರೋಧ, ವಿರೋಧಕ್ಕಾಗಿ ವಿರೋಧ ಅಂತ ಹೇಳಿ ನಂಗನ್ಸುತ್ತೆ ಸರ್. ಇನ್ನು ಮುಂದೆ ಹೋದ್ರೆ ನಾನು ಹೇಳ್ತಾ ಇರೋದು, ಇವರು ಹೇಳ್ತಿರುವಂಥ ಧರ್ಮದ ಪ್ರಶ್ನೆಯಲ್ಲಿ ನನಗೊಂದಿಷ್ಟು ಪ್ರಶ್ನೆಗಳಿದೆ ಸರ್, ಉತ್ತರ ಸಿಕ್ಕಿಲ್ಲ. ನಿಮಗೆ ಗೊತ್ತಿದ್ರೆ ನೀವು ಹೇಳಿ, ಇಲ್ಲಾಂದ್ರೆ ಅವ್ರನ್ನ ಕೇಳಿ ಹೇಳಿ.
ಓಕೆ ಓಕೆ ಸರ್.
ನೋಡಿ, ಗಾಂಧೀಜಿ ಕೂಡ, ಗಾಂಧೀಜಿ ಧರ್ಮದ ಕೇಂದ್ರದಲ್ಲಿ ಇದ್ದಿದ್ದು ನೈತಿಕತೆ. ಅವರು ಅಧಾರ್ಮಿಕ ವ್ಯಕ್ತಿ ಅಲ್ಲ, ಸಂತ. ಅದರಲ್ಲಿ ಆ ಸಂತತನದಲ್ಲಿ ಒಂದು ನೈತಿಕತೆ ಇತ್ತು. ಅವರಿಗೆ, ಗಾಂಧಿಗೆ ಬಿಲ್ಲಿನ ಟೇಂಕಾರ ಕೇಳಿಸ್ತಾ ಇರಲಿಲ್ಲ ರಾಮಂದು.
ಹ್ಮ್
ಅವ್ರಿಗೆ ಕಾಣಿಸಿದ್ದು ಜನರಿಗೋಸ್ಕರ, ಜನರ ಮಾತಿಗೆ ಸಿಕ್ಕಬಾರದು, ಜನರ ಅನುಮಾನಕ್ಕೆ ಕಾರಣ ಆಗಬಾರದು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಜನರ ಅನು ರಾಮ ರಾಮದೇವರು ಅಂತ ಅವ್ರು ಏನ್ ಹೇಳ್ತಾ ಇದ್ದಾರೆ, ಅವರು ಹೆಂಡತಿಯನ್ನ ಅಗ್ನಿ ಪರೀಕ್ಷೆಗೊಳಪಡಿಸ್ತಾರೆ. ಹೆಂಡ ತುಂಬಿದ ಗರ್ಭಿಣಿಯಾದ ಹೆಂಡತಿಯನ್ನ ಕಾಡಿ ಕಳಿಸ್ತಾರೆ. ಅದು ರಾಮರಾಜ್ಯದ ಕನಸು. ಆ ರಾಮರಾಜ್ಯ ಬೇಡದೆ ಕೇವಲ ರಾವಣನ ವಿರುದ್ಧ ಬಿಲ್ಲೆತ್ತಿದ ಟೇಂಕಾರ ಮಾಡುವ ರಾಮನನ್ನ ಆದರ್ಶ ಮಾಡಿಕೊಂಡ್ರೆ ಈ ಥರದ ಸಮಸ್ಯೆಗಳಾಗತ್ತೆ. ಅದು ಈ ಒಂದು ರೀತಿಯ ರಾಜಕಾರಣದ ದಿಕ್ಕನ್ನು ಸೂಚಿಸುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಮಗೆ ಬೇಕಾಗಿರುವ ರಾಮ ಇವತ್ತು ರಾಮ ರಾಜ್ಯದ ರಾಮನೇ ಹೊರತು ಬಿಲ್ಲೆತ್ತಿದ ಸಂಹಾರ ಮಾಡಿದ ರಾಮ ಅಲ್ಲ ಸರ್. ಎಷ್ಟು ನನ್ನ ಅನಿಸಿಕೆ ಸರ್. ಧರ್ಮದೇ ಮಾಡಲಿ, ಯಾವುದೇ ಮಾಡಲಿ, ಧರ್ಮವೇ ಮಾಡಲಿ, ರಾಜಕಾರಣ ಮಾಡಲಿ, ಅದಕ್ಕೊಂದು ನೈತಿಕತೆ ಇರಬೇಕು. ಆ ನೈತಿಕತೆ ಯಾವ ರಾಜಕೀಯ ಪಕ್ಷಕ್ಕೂ ಇಲ್ಲ. ಅದು ಕಾಂಗ್ರೆಸ್ಸೇ ಇರ್ಬೋದು, ಬಿ ಜೆ ಪಿನೇ ಇರ್ಬೋದು. ನೈತಿಕತೆ ಇಲ್ದಿರೋ ಹೊತ್ತಲ್ಲಿ ಅನೈತಿಕವಾದ ರೀತಿಯಲ್ಲಿ ಇದನ್ನ ಮುಷ್ತಾಕ್, ಬಾನು ಮುಷ್ತಾಕ್ ಅವರ ಆ, dasara ಉದ್ಘಾಟನೆಯನ್ನ ಪ್ರತಿಭಟಿಸೋದು ಕಾಲದ ವ್ಯಂಗ್ಯ ಅಂತ ನಾನು ಹೇಳ್ತೀನಿ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.